ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿಯಲ್ಲಿ ಕಾಣದ ರಾಜ್ಯೋತ್ಸವದ ಸಂಭ್ರಮ. ಹುಕ್ಕೇರಿ ಪುರಸಭೆಯವರು ತಣ್ಣೀರು ಎರಚಿದ್ರ. ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ತಾಲೂಕಾ ದಂಡಾಧಿಕಾರಿ ಬಲರಾಮ್ ಕಟ್ಟಿಮನಿ, ಕಸಾಪ ಅಧ್ಯಕ್ಷ ಪ್ರಸಾರ್. ಎಲ್ಲೆಡೆ ಕನ್ನಡ ರಾಜ್ಯೋತ್ಸವ ಅದ್ದೂರಿ ಸಡಗರ ಸಂಭ್ರಮದಿಂದ ಆಚರಿಸಿದರೆ ಹುಕ್ಕೇರಿಯಲ್ಲಿ ಮಾತ್ರ ಕಾಣದ ರಾಜ್ಯೋತ್ಸವದ ಸಂಭ್ರಮ. ಹುಕ್ಕೇರಿ ಪುರಸಭೆಯವರು ತಣ್ಣೀರು ಎರಚಿದ್ರ. ಹುಕ್ಕೇರಿ ತುಂಬೆಲ್ಲ ಮಧುವನ ಗಿತ್ತಿಯಂತೆ ಕಂಗೊಳಿಸಬೇಕಾಗಿದ್ದ ಕನ್ನಡ ರಾಜ್ಯೋತ್ಸವದ ಧ್ವಜ ಎಲ್ಲಿಯೂ ಕಾಣುತ್ತಿಲ್ಲ. ಪ್ರಪಂಚದಾದ್ಯಂತ ಕನ್ನಡ ರಾಜ್ಯೋತ್ಸವ ಅದ್ದೂರಿ ಸಡಗರ ಸಂಭ್ರಮದಿಂದ ಎಲ್ಲೆಡೆ ನಡೆದರೆ ಹುಕ್ಕೇರಿಯಲ್ಲಿ ಕಾಣದ ರಾಜ್ಯೋತ್ಸವ ಸಂಭ್ರಮ ಕೆಲವು ಅಧಿಕಾರಿಗಳು ತಣ್ಣೀರು ಎರಚಿದ್ದಾರೆ. ಹುಕ್ಕೇರಿ ಪಟ್ಟಣದಲ್ಲಿ ಎಲ್ಲೆಲ್ಲಿಯೂ ರಾರಾಜಿಸಬೇಕಾಗಿದ್ದ ಧ್ವಜ ಎಲ್ಲಿಯೂ ಕಾಣುತ್ತಿಲ್ಲ. ಪುರಸಭೆ ಮುಖ್ಯ ಅಧಿಕಾರಿ ಧ್ವಜಾರೋಹಣಕ್ಕೂ ಹಾಜರಾಗದೆ ಅಸಡ್ಡೆ ತೋರಿದ್ದಾರೆ ಎಂದು ಕೇಳಿಬಂದಿದೆ. ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಮುಖೇನ ವಿನಂತಿಸುತ್ತೇನೆಂದು ಹಾಗೂ ಗೈರು ಹಾಜರಾಗಿದ್ದ ಇತರ ಅಧಿಕಾರಿಗಳಿಗೂ ನೋಟಿಸ್ ನೀಡಿ ಮುಂದಿನ ದಿನಗಳಲ್ಲಿ ಇದು ಮರುಕಳಿಸದಂತೆ ಕ್ರಮ ಕೈಗೊಳ್ಳಲಾಗುವುದೆಂದು ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ ಹೇಳಿದ್ದಾರೆ. ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವ ಆಚರಿಸುವಾಗ ಮಧುವನಗಿತ್ತಿಯಂತೆ ಕಂಗೊಳಿಸುತ್ತಿದ್ದ ಹುಕ್ಕೇರಿ ಪಟ್ಟಣ ಈ ವರ್ಷ ಈ ಸಂಭ್ರಮವೇ ಕಾಣದಿರುವುದು ಮನಸ್ಸಿಗೆ ನೋವು ತಂದಿದೆ ಎಂದು ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷ ಪ್ರಕಾಶ್ ಅವಲಕ್ಕಿ ಮಾತನಾಡಿ, ಕನ್ನಡ ಉಳಿಸಿ ಬೆಳೆಸಬೇಕಾದ ಅಧಿಕಾರಿಗಳು ಕನ್ನಡ ರಾಜ್ಯೋತ್ಸವ ಆಚರಣೆಗೆ ನಿರಾಸಕ್ತಿ ತೋರಿಸುವುದು ನೋವುಂಟು ಮಾಡಿದೆ. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷರು, ಸಂಬಂಧಪಟ್ಟವರು ಇವರ ಮೇಲೆ ಕ್ರಮ ಜರುಗಿಸಬೇಕೆಂದು ಇದೇ ವೇಳೆ ಹೇಳಿದರು. ರಾಮಗೌಡ ಪಾಟೀಲ್, ಪ್ರಜಾರಾಜ್ಯ ಕನ್ನಡ ನ್ಯೂಸ್, ಹುಕ್ಕೇರಿ.
ಈಗಾಗಲೇ ಹುಕ್ಕೇರಿ ಗ್ರಾಮದ ಹುಕ್ಕೇರಿ ಪಟ್ಟಣದಲ್ಲಿ ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಈಗಾಗಲೇ ನಾವು ಪೂರ್ವಭಾವಿ ಸಭೆಯಲ್ಲಿ ಎಲ್ಲವನ್ನು ಹೇಳಿದರೂ ಕೂಡ ಈ ನಾಡಧ್ವಜ ಮತ್ತು ಹಾಗೂ ನಾಡಿನ ಅನೇಕ ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ಮಂದವಾಗಿ ಅದು ತೋರ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಕಡ್ಡಾಯವಾಗಿ ಎಲ್ಲ ಕಡೆ ಧ್ವಜಗಳು ಹಾಗೂ ನಾಡ ಆ, ನಾಡ ಧ್ವಜಗಳನ್ನು ರಾರಾಜಿಸುವಂತೆ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಕರವೇ ಅವರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಒಟ್ಟಾಗಿ ಮುಂದಿನ ದಿನಗಳಲ್ಲಿ ವಿಜೃಂಭಣೆಯಿಂದ ಆಚರಿಸಲು ಈ ವರ್ಷ ಏನೋ ಕಮ್ಯುನಿಕೇಷನ್ ಗ್ಯಾಪದಿಂದ ಈ ರೀತಿಯಾಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಆ, ಸರಿಪಡಿಸ್ತೀವಿ ಅಂತ ಹೇಳಿ.
ಈಗ ಹುಕ್ಕೇರಿ ಪಟ್ಟಣದ ಯಾವಲ್ಲಿಯೂ ಒಂದು ಆ, ಜನ ಬಾವುಟ ಕಾಣ್ತಾ ಇಲ್ಲ.
ಇದು ಕನ್ನಡ ಅಭಿಮಾನ ಇದ್ದವರು, ಸ್ವಾಭಿಮಾನ ಇದ್ದವರು ಸ್ವ ಇಚ್ಛೆಯಿಂದ ಹಾರಿಸಬೇಕಾದದ್ದು ಅವ್ರ ಕರ್ತವ್ಯ. ಕನ್ನಡ ನಾಡು ನುಡಿಗಾಗಿ ಅನೇಕ ಈ ಭಾಷೆಗಳಲ್ಲಿ ನಾವು ಇಲ್ಲಿ ಅನ್ನ ಉಣ್ತೀವಿ ಅಂದ ಬಳಿಕ ಅಭಿಮಾನಕ್ಕಾಗಿ ತಮ್ಮ ತಮ್ಮ ಅಂಗಡಿಗಳ ಮುಂದೆ, ತಮ್ಮ ತಮ್ಮ ಆಫೀಸ್ಗಳ ಮುಂದೆ ಹಾಗೂ ಕಚೇರಿಗಳ ಮುಂದೆ ಅವ್ರು ಹಚ್ಚಬೇಕಾದದ್ದು ಅವ್ರ ಕರ್ತವ್ಯ. ಮುಂದಿನ ದಿನಗಳಲ್ಲಿ ಆ ಜಾಗೃತಿಯನ್ನ ನಾವು ಮಾಡಲು ಬಹಳಷ್ಟು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಿಮಗೆ ಕರವೇ ಮುಖಾಂತರ ಅಥವಾ ಸಾಹಿತ್ಯ ಪರಿಷತ್ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.